Audio Jungle.
Humanitarian relief society Gangavathi ಮತ್ತು ಬನ್ನಿಗಿಡ ಕ್ಯಾಂಪಿನ ಸರ್ವಧರ್ಮದ ಯುವಕರು ಸಹಯೋಗದೊಂದಿಗೆ ದಿನಾಂಕ ಇಪ್ಪತ್ತ್ಮೂರು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಭಾನುವಾರ ಬೆಳಗ್ಗೆ ಹತ್ತರಿಂದ ಸಂಜೆ ಐದು ಗಂಟೆವರೆಗೆ ಗಂಗಾವತಿಯ ಬನ್ನಿಗಿಡದ ಕ್ಯಾಂಪಿನಲ್ಲಿರುವ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಉಚಿತ ಔಷಧಿ ವಿತರಣಾ ಶಿಬಿರ ಜರುಗಲಿದ್ದು, ಡಾಕ್ಟರ್ ಅರಳಿ ಅಮರೇಶ್ ನವಜಾತ ಶಿಶುಗಳ ಹಾಗೂ ಚಿಕ್ಕ ಮಕ್ಕಳ ಸುಪ್ರಸಿದ್ಧ ವೈದ್ಯರಾಗಿದ್ದು, ಇವರು ತಪಾಸಣೆಗೆ ಆಗಮಿಸಲಿದ್ದಾರೆ. ಕಾರಣ ಬನ್ನಿಗಿಡ ಕ್ಯಾಂಪ್, ಇಸ್ಲಾಂಪುರ್, ಜುಲೈ ನಗರ್, ಬಂಬು ಬಜಾರಿನ ಸಮಸ್ತ ನಾಗರಿಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ಸರ್ವ ಸಮಾಜದ ಅಧ್ಯಕ್ಷರು, ಪದಾಧಿಕಾರಿಗಳು ಕೋರಿದ್ದಾರೆ.
ಹ್ಯುಮ್ಯಾನಿಟೇರಿಯನ್ ರಿಲೀಫ್ ಸೊಸೈಟಿ ಗಂಗಾವತಿ ಮತ್ತು ಬನ್ನಿಗಿಡದ ಕ್ಯಾಂಪಿನ ಸರ್ವಧರ್ಮದ ಯುವಕರ ಸಹಯೋಗದೊಂದಿಗೆ ಚಿಕ್ಕ ಮಕ್ಕಳಿಗಾಗಿ ಉಚಿತ ಆರೋಗ್ಯ ತಪಾಸಣಾ ಮತ್ತು ಉಚಿತ ಔಷಧಿ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದೇ ದಿನಾಂಕ ಇಪ್ಪತ್ತ್ಮೂರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಭಾನುವಾರ ಬೆಳಗ್ಗೆ ಹತ್ತರಿಂದ ಐದು ಗಂಟೆಯವರೆಗೆ. ಸ್ಥಳ ಗಂಗಾವತಿಯ ಬನ್ನಿಗಿಡದ ಕ್ಯಾಂಪಿನ ವಾರ್ಡ್ ನಂಬರ್ ಹದಿನೇಳರ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮಗಳಲ್ಲಿ ಮುಖ್ಯ ವ- ಚಿಕ್ಕ ಮಕ್ಕಳ ಮುಖ್ಯ ವೈದ್ಯರಾಗಿ ನವಜಾತ ಶಿಶುಗಳ ಹಾಗೂ ಚಿಕ್ಕ ಮಕ್ಕಳ ಸುಪ್ರಸಿದ್ಧ ತಜ್ಞ ವೈರ ವೈದ್ಯರಾದ ಡಾಕ್ಟರ್ ಅರಳಿ ಅಂಬರೀಶ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಚಿಕ್ಕ ಮಕ್ಕಳರ ಚಿಕ್ಕ ಮಕ್ಕಳ ಸಮಸ್ಯೆಗಳಾದ ನೆಗಡಿ, ಜ್ವರ, ಕೆಮ್ಮು, ದಮ್ಮು, ಚರ್ಮಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳು, ಹೊಟ್ಟೆ ನೋವು ಮತ್ತು ಚಿಕ್ಕ ಮಕ್ಕಳಲ್ಲಿ ರಕ್ತಹೀನತೆ, ಸರಿಯಾದ ಬೆಳವಣಿಗೆ ಆಗದೇ ಇರುವುದು, ಇನ್ನೂ ಅನೇಕ ಮುಂತಾದ ಒಂದು ಕಾಯಿಲೆಗಳನ್ನು ಪರೀಕ್ಷಿಸಿ ಅವರಿಗೆ ಸ್ಥಳದಲ್ಲಿ ಔಷಧಿಗಳನ್ನು ನೀಡಲಾಗುವುದು. ಆದ ಕಾರಣ ತಾವೆಲ್ಲರೂ ಈ ಒಂದು ಕಾರ್ಯಕ್ರಮಗಳಲ್ಲಿ ತಪ್ಪದೆ ಭಾಗವಹಿಸಿ ಆ, ಬನ್ನಿಗಿಡದ ಕ್ಯಾಂಪಿನ ಸರ್ವಧರ್ಮದ ಯುವಕರ ಈ ಒಂದು ಸಾಮಾಜಿಕ ಸೇವೆಗೆ ತಾವೆಲ್ಲರೂ ಪ್ರೋತ್ಸಾಹಿಸಬೇಕಂತೇಳಿ ತಮ್ಮಲ್ಲಿ ಕಳಕಳಿಯ ಒಂದು.